ಇನಿತ ಈ ಅತ್ಯಂತ ವಿಜೃಂಭಣೆದ ವೇದಿಕೆ ಆಸೀನರಂಚಿನ ಮಹಾಮಲ್ಲ ಬಿನ್ನೆರೆ ಐಟ್ಲ ಒಂಜಿರೆಡು ಜನತ ಪನಡು ಬಾಲಪಣ್ಣನ ಅಭಿಮಾನಿಗಳಾದ ಬತ್ತಿನಂಚಿನ ಇತ್ತನೆ ಬಂಡಿರೆ ರಮನಾಥ ರೈಕ್ಲು ಬಂಡಿದೆ ಎಂಕ್ಲು ಎಲ್ಲಿರ್ದು ತೂವೊಂದುಲ್ಲೋ ಬಾಲಪಣ್ಣನಿಗೆ ಈ ಬ್ಯಾಂಕ್ ಸ್ಥಾಪನೆ ಮನ್ಪೇರಾವಡಿ ಆತನ ಬ್ಯಾಂಕ್ ಕಷ್ಟ ಕಾಲಡು ಬತ್ತನ ಎಂಚಿನ ಸಹಕಾರ ಮಂತದಿರಂದು ಹೆಂಗ್ ಗೊತ್ತುಂಡು ರಮಾನಾಥ ರೈಕ್ಲು ಮಂತಿನಂಚಿನ ನಮ್ಮ ಅಂದಕ್ಕೆ ಉಪಕಾರ. ಅಂಚನೆ ಈ ರಡ್ಡಿ ವರ್ಷ ದುಂಬು ಆರನ ಅಭಿಮಾನಿ ತುಕಾರಾಮ್ರ ಬಂಡೇರಿ ತುಕಾರಾಮ್ ಪೂಜಾರ್ಲಿ ಎತ್ತು ಬಂಡೇರಿ ಚಂದಪಣ್ಣ ಎಂಕ್ಲ ಆರನ ಅಭಿಮಾನಿ ನಮ್ಮ ಒಂಜಿ ಮಾತ ಸೇರಿದೆ ಈ ಶತಮಾನ ಒಂಜಿ ಮಲ್ಲ ವಿಜೃಂಭಣದ ಕಾರ್ಯಕ್ರಮ ಅನ್ಪಡ್ದು ಬಾರಿ ಖುಷಿಯಾಣ ಇಂಕೆ ಆವಣ್ಣ ಮನ್ಪುಲೇರಿ ಎಂಕ್ಲ ನಮ್ಮ ಸಮಾಜಲ ಇರ್ನೊಟ್ಟಿಗೆ ಸೇರೋಣ ಬೋಂಡು. ಅಂಚನೆ ಆರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯಲ್ಲಿ ಇರ್ತದೆ ಮೂಲ ಒಬ್ಬ ಸಾಧಾರಣ ಒಂಜಿ ರಡ್ಡು 5,000 ಜನ ಸೇರ್ಸದೆ ಬಾರಿ ನಮ್ಮ ಸಹಕಾರ ಯೋಧರು ಜಿಲ್ಲಾ ಸಂಘ ಈ ಸಹಕಾರ ಸಂಘ ಪೂರ ಸೇರಿದೆ ಬಾರಿ ಮಲ್ಲ ಮಲ್ಲ ಮಟ್ಟಡು ಒಂಜಿ ಆತಂಡು ದಾನಿಂದ ಬಂಡ ಇನಿತ್ತ ಕಾಲುಡು ಆ ಬಾಲಪನ್ನನ ಗುಣಗಾನ ಬಾಲಪನ್ನೆ ಮಂಚಿನ ದೇಶ ಸೇವೆ ಆತನ ಬಾಲಪನ್ನೆ ಮಂತನ ಸಮಾಜಕ್ಕೆ ಕೊರಂಚಿನ ಕೊಡುಗೆ ಆತನ ಇನಿ ಒಂಜಿ ಪಾಪದ ಕಲೆಗೆ ಆ ಲ್ಯಾಂಡ್ ಟ್ರಿಬ್ಯುನಲ್ ಇಂಚಿನ ಮಂತರು ಒಂಜಿ ಆರು ಮೆಂಬರ್ ಆದ ಏರು ಪಾಪದ ಎಲ್ಲ ಪೋಂದಣ ಒಂಜಿ ಆರ ಕಷ್ಟ ಕಾಲ ಪೋಂದಂಡ ಆರೇನು ದೂರ ಮಂತು ಅಂತಾರೆ. ಎಂಕ್ ಬಾಲಪಣ್ಣೆ ನನ್ನ ಪರಿಚಯನ ಬಂಡ ಈ ಅಮ್ಮೆಂಬಳ ಆನಂದರ್ನ ತುರುಡ್ದು ಯಾನು ಬೆಂಗಳೂರು ಇತ್ತೆ ಇಲ್ಲಿತ್ತನಪಗ ಇಲ್ಲಿಪ್ಪನಾಗ ಸಬ್ ಇನ್ಸ್ಪೆಕ್ಟರ್ ಕೆಲಸ ಇಲ್ಲಿತ್ತನೆ ಅಪಗ ವಾಸುದೇವಿಯರು ಆರು ಎಂಕಲ್ನ ಇಲ್ಲಲೇ ಇತ್ತೇರ ಅಲ್ಪ ಆರು ಡಿಪ್ಟಿ CM ಅದು ಅಪಗ ಕಾ ಬತ್ತನ ಆನಂದೇರಿ ಆತನ ಬಾಳಪಣ್ಣೆ ಬತ್ತನ ಅಲ್ಪನೆ ಉಂತೊಂದಿತ್ತೇರಿ ಹಿಂಗ ಭಾರಿ ಗೌರವ ಅಕ್ಲ ಪಾತೆರೆ ವಿಷಯ ಒಂದು ಒಂಜಿ ಮಲ್ಲ ಪೆರ್ಮಾದಿತ್ತನ ಅಂಚಿನ ಒಂಜಿ ಇನಿ ವಿದ್ವತ್ತದ ಜನಕ್ಕೂ ಈ ಸಮಯಡು ಸಾಧಾರಣ ರಡ್ಡು ಮೂಜ ಸೊಡ್ಜು ಆರ್ನ ಪುದರ್ ರಟ್ಟವನ ಜನ ಕೆಲವು ಕೆಲಸ ನಡತದ ಪನ್ನೀರ್ ಎಂಕ ಭಾರಿ ಸಂತೋಷ ಉಂಟು. ಇನ್ನು ಮುಡಿಪುಡಾವಡು ಒಂಜಿ ಜಿಲ್ಲಾ ಸಮುದಾಯ ಭವನ ಕಟ್ಟದ ಇಕ್ಕು ಪುದರ್ದಿತ್ತರೆ ಕರಿ ವರ್ಷ ಮುಲ್ಪ ಈ ನಮ್ಮ ಮುಡಿಪುಗು ಪೋಪುನ ಒಂಜಿ ಸಾದಿ ಇದ್ರು ಸಾದಿಗಳ ಆರ್ನ ಪುದರ್ ನಾಮಕರಣ ಆತಂದ್ರೆ. ಅವತ್ತಂದೆ ಇನಿ ಆ ಬೆಂಗಳೂರು ನಗರ ಪಾಲಿಕೆ ಅವಲೊಂಜಿ ಬಲ್ಲ ಅಚೀವ್ಮೆಂಟ್ ನಮ್ಮ ಆಲ್ಪಾಡ್ದು ಟೌನ್ ಅಲ್ದು ಗೊತ್ತದ ಆಡಿ ಮುಟ್ಟ ರೈಲ್ವೆ ಸ್ಟೇಷನ್ ಪುನೊಂಜಿ ಪುದರ್ ಆತಂದೆ. ಅವತ್ತಂದೆ ಇನಿ ಆರ್ನ ಈ ಬಾಳಪಥ ಪನ್ಪುನ ಪುಸ್ತಕ ಬಿಡುಗಡೆ ಆತಂದೆ. ದಿನ ಮಾತ ನಮ್ಮ ದೆತ್ತೊಂದು ಮಾತೆಲ್ಲ ಇನ್ನು ಬತ್ತಿನಕ್ಲೊಂಜಿ ಪುಸ್ತಕ ಪರಿಚಯ ಮಂತ್ ಕೊಂಡೋದು ನಮ್ಮ ನಿಕ್ಲ ಜೋಕ್ಲೆಗೆ ಓದಿರ ಪನೋಡು ಜೋಕ್ಲೆ ಬಣ್ಣು ಕೆಲವು ದಿನಕ್ಕಿಂತ ಬಾಳಪಣ್ಣ వంಟ ಏರು ದಾನೆ ಮಂತಿರ್ದು ಕೆಂಪುನಂಚಿನ ಸಂದರ್ಭ ಬರ್ಪುಣು ಅಂಚಾದಿ ಪನಗ ನಂಗೆ ಆ ಬಾಳಪಣ್ಣನ ನಮ್ಮ ಸಮಾಜ ಆರ್ನಾಥ್ ಆರ್ ಪ್ರತಿಯೊಂಜಿ ಫೀಲ್ಡ್ ಕೆಲಸ ಮಂತೀರಿ ಸ್ವಾತಂತ್ರ್ಯ ಯೋಧಾದೆ ಸಮಾಜ ಸೇವೆಯಾದೆ ಆತನ ಪ್ರತಿಯೊಂಜಿ ದೀನದಲಿತರ ಕಣ್ಣೊರಸಿನಂಚಿನ ಅಂಚಿನ ಜನ ಆರಿಗೆ ಅವತ್ತಂದೆ ಇನಿ ಈ ತೊಂಜಿ ಮಲ್ಲ ಬ್ಯಾಂಕ್ದ ಆರ್ ಇತ್ತ ಆರ್ನ ಈ ಶತಾಬ್ದಿದ ದಿನೊಟ್ಟೆ 12 ಹಿಡಿತನೇ ಇನಿ ಬ್ಯಾಂಕ್ ಬ್ರಾಂಚ್ 15 ಇತ್ತೀನಿ ನನಾದಲ ಆರ್ನ ಆಶೀರ್ವಾದ ಈ ಬ್ಯಾಂಕ್ ಆರ್ನ ಪುದರ್ಡು ನಡತದೆ ನನಂಚ ಪೆರ್ಮೆ ಬರಡಂದಿ ಅನ್ನೋದಕ್ಕೆ ಅಂಚಾದ ಇನಿತ ಈ ಅಭಿಮಾನಿಗಳು ಸ್ಟೇಜ್ ಬತ್ತದ ಅಭಿಮಾನಿಗಳು ಬತ್ತನ ಅಂಚನೆ ಈ ಅಭಿಮಾನಿ ಸಂಘದಕ್ಲಿ ಮಾತೆಲ್ಲ ಈ ನಮ್ಮ ಬಾಳಪ್ಪಣ್ಣನ ಅಭಿಮಾನನ ಒರಿತೊಂದು ದುಮ್ಮುಗ್ಲ ಏನಿ ನಮ್ಮ ಪೀಳಿಗೆಗೆ ತೆರಿಪ ಒಂದು ಆರ್ ನಮ್ಮ ಜಾತಿ ಫ್ರೀಡಮ್ ಫೈಟರ್ ಏನಾದ್ರೂ ಮೂಲೆನಕ್ಲಿಂದ ಏರ್ಲದ್ದಿ ಐನು ಒರಿಪಾಡು ನಿಕ್ಲು ತೆರಿಪಾಡು ನಮ್ಮ ಜೋಕ್ಲಿಗೆ ಅಮ್ಮೆಂಬಳ ಬಾಳಪ್ಪಂದ ಪಡ್ಪಡು ಒಂಜಿ ವ್ಯಕ್ತಿತ್ವ ಎತ್ತಂದಿ ಆರ್ ನಂಗೆ ಸ್ವಾತಂತ್ರ್ಯ ಯೋಧೆ ಅವತ್ತೊಂದು ಸಮಾಜ ಸೇವೆ ಮಂತ್ರಾರಿ ಲ್ಯಾಂಪ್ಟರ್ ಇಂಚಿನ ಕೆಲಸ ಮಂತದ್ರಿ ಇಂಚಿನ ಕತೆ ಬರೀತೇರ ಆರಿಗೆ ನಮ್ಮ ತೆರಿಪೋಡು ಅವು ನಮ್ಮ ಮಾತೆರೆಗಳು ಎತ್ತಾವಡ್ದು ಪಂಡದು ಎನ್ನೊಂಜಿ ಭಿನ್ನ ನಿಕಲ್ಡ.